ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ತುಂಬ ದಿನ ಆಗೋಯ್ತು ಲಾಗ್ ಅಪ್ಲೋಡ್ ಮಾಡಿ. ಆಲ್ಮೋಸ್ಟ್ ಒಂದು ವೀಕೇ ಆಯಿತು ಅಂತ ಅನ್ಕೋತೀನಿ. ಒಂದು ವೀಕಿಂದ ನಾನು ಯಾವುದೇ ಥರ ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತು ಏನೇನಾಗುತ್ತೆ, ಹೇಗಾಗುತ್ತೆ. ಯಾಕಂದರೆ ಆಗಲೇ ಡೇ ಕಳೆದೋಗ್ಬಿಟ್ಟಿದೆ. ಆ್ಯಕ್ಚುಲಿ ಡೇ ಕಳೆದು ನೈಟ್ ಸಂಜೆಯಿಂದ ನನ್ನ ಲಾಗ್ನ ಶುರು ಮಾಡಿದ್ದೀನಿ. ನೋಡೋಣ ಏನೇನಾಗುತ್ತೆ, ಇಲ್ಲಿಂದ ಏನೇನು ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ಕೋತೀನಿ. ಏನಿಲ್ಲ, ಜಸ್ಟ್ ಕುಕ್ ಮಾಡ್ತೀನಿ, ಹಾಗೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದನ್ನು ಬಿಟ್ಟು ಖಂಡಿತ ಬೇರೆ ಏನೂ ಮಾಡಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ.
ಸೊ ನೋಡಿ, ಈಗ ಸಂಜೆ ಮೊದಲು ಕಾಫಿಯಿಂದ ನನ್ನ ಡೇನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಈವ್ನಿಂಗನ್ನು. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ? ಯಾರೆಲ್ಲ ವೀಡಿಯೋ ನೋಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ thank you so much. ಹಾಗೆ ಇನ್ನು ಮುಂದೆ ನೋಡೋರ್ಗೂ thank you so much. ಹಾಗೆ ಇದೇ ಥರ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಒಂದು ಸಪೋರ್ಟಿವ್ ಆಗಿರುತ್ತೆ. And thank you so much ಇಷ್ಟು ದಿನ ಸಪೋರ್ಟ್ ಮಾಡ್ತಿರೋರಿಗೆ, ನೋಡ್ತಿರೋರಿಗೆ. ಸಂಜೆ ಟೈಮು ಕಾಫಿ ಕುಡಿಯೋಂಥ ಟೈಮು, ಎಲ್ಲರೂ ಆಲ್ಮೋಸ್ಟ್ ಕಾಫಿ ಕುಡಿಬೇಕು ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವನ್ ನಾನು ಕೂಡ. ಈಗ ಮಳೆ, ಅದರಲ್ಲೂ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಕಾಫಿ ಮಸ್ಟ್ ಆ್ಯಂಡ್ should ಇರಲೇಬೇಕು ಅಂತ ಅನಿಸುತ್ತೆ. ಯಾರಿಗೆಲ್ಲ ಕಾಫಿ ಹುಚ್ಚಿದೆ ನಂತರ ಹೇಳಿ. ರೆಗ್ಯುಲರಾಗಿ ಕಾಫಿ ಕುಡಿಲಿಲ್ಲ ಅಂತಂದರೂ ಜಸ್ಟ್ ಈ ಮಳೆಗಾಲಕ್ಕೆ ವೆದರ್ಗೆ ತಲೆನೋವು ಅಂತಾದರೂ ಕುಡಿತೀನಿ ನಾನು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನೋ ಮಾಡ್ತಾ ಹಾಲನ್ನು ಕಾಯಕ್ಕಿಟ್ರೆ ಉಕ್ಕು ಬಂದೇ ಬಿಡುತ್ತೆ ಅದು. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಯಾವಾಗಾದರೂ? ಕಮೆಂಟ್ ಮಾಡಿ. ನನಗಂತೂ ತುಂಬ ಸರಿ ಆಗಿದೆ, ಬಟ್ ಸುರಿಯಲ್ಲ, ಆಲ್ಮೋಸ್ಟ್ ಉಕ್ಕು ಬಂದುಬಿಡುತ್ತೆ. ಸೊ ಬಿಸಿ ಬಿಸಿಯಾದ ಫಿಲ್ಟರ್, ಇನ್ಸ್ಟ್ಯಾಂಟ್ ಫಿಲ್ಟರ್ ಕಾಫಿ ಬನ್ನಿ ಎಲ್ಲರೂ ಕುಡಿಯೋಣ, ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮ್. ಕಾಫಿ ಕುಡಿದು ಸಾಂಬಾರು ಸ್ವಲ್ಪ ಮೊಳಕೆ ಹುಳಿ ಸಾರು. ಈ ರೀತಿ ಮೊಳಕೆ ಕಾಳು ಬರ್ಸ್ಕೊಂಡಿದ್ದೀನಿ. ಎಲ್ಲ ಕಾಳುಗಳು ಇದೆ, ಕಡಲೆಕಾಳು, ಹುರುಳಿಕಾಳು, ಹೆಸ್ರು ಕಾಳು, ಅಲಸಂದೆ, ಅವರೆ ಎಲ್ಲ ಇದೆ ಮಿಕ್ಸು. ಸೊ ಸ್ವಲ್ಪ ಮೊಳಕೆ ಕಾಳು ಮಸಾಲೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಆಲ್ಮೋಸ್ಟ್ ಎಲ್ಲ ರುಬ್ಬೋದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕಾಫಿ ಕುಡಿದು ಮಾಡ್ಕೋಬೇಕು. ಸೊ ನಾನು ಸ್ವಲ್ಪ ಶಾಪಿಂಗ್ ಹೊರಗಡೆ ಹೋಗೋದೆಲ್ಲ ಕಡಿಮೆ, ಹಾಗಾಗಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದಷ್ಟು ಸೀರೆ ಚೆನ್ನಾಗಿ ಕಾಣಿಸ್ತು ಅಂತ ಸೀರೆಗಳನ್ನ ತರಿಸ್ಕೊಂಡಿದ್ದೀನಿ. ನಾಲ್ಕು ಸೀರೆ ತರಿಸ್ಕೊಂಡಿದ್ದೀನಿ. ಎಲ್ಲನೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಟ್ರೆಂಡಿಂಗಲ್ಲಿರುವಂಥದ್ದು Mysuru semi crepe silk sarees. ನೋಡಿ, ಇದು ಒಂದು ಸ್ಯಾರಿ ಈ ರೀತಿ ಬರುತ್ತೆ. ಟೂ ಸೈಡು ಇದೇ ಥರ ಬರುತ್ತೆ, ದೊಡ್ಡ ದೊಡ್ಡ ಬಾರ್ಡ್ರು, ಸೆಮಿ ಕ್ರೇಪ್ ಇದು. ನಿಜ ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿದೆ. ಸೆಮಿ ಕ್ರೇಪ್ ಸ್ಯಾರಿ, ದೊಡ್ಡ ದೊಡ್ಡ ಬಾರ್ಡ್ರ್ ಬರುತ್ತೆ, ಎರಡೂ ಸೈಡ್ ಬರುತ್ತೆ ಸೇಮ್, ಎರಡೂ ಸೈಡು ದೊಡ್ಡ ದೊಡ್ಡದೇ ಬಾರ್ಡ್ರು. ಮತ್ತು ಇಲ್ಲಿ ಸೆಂಟರಲ್ಲಿ ಈ ರೀತಿ ಬರುತ್ತೆ. ಪಲ್ಲು ಚಿಕ್ಕದು, ಇದೇ ಥರ ಬಾರ್ಡರಲ್ಲೇ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದಕ್ಕೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ಇನ್ಸ್ಟಾಗ್ರಾಮಲ್ಲಿ ರಾಮಯ್ಯ ಸ್ಯಾರೀಸಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಮೆಟೀರಿಯಲ್ ಅಂತೂ ಮುಟ್ಟೋದಕ್ಕೆ ಸಖತ್ ಸಾಫ್ಟ್ ಆಗಿದೆ, ಹೆವಿ ಸಾಫ್ಟ್. ಸೊ ಇದು ಬಿಟ್ಟರೆ ಈ ರೀತಿ ಒಂದು ಸ್ಯಾರಿ ತಗೊಂಡೆ. ಇದನ್ನೆಲ್ಲ ವೇರ್ ಮಾಡಿದಾಗ ಮತ್ತೆ ತೋರಿಸ್ತೀನಿ. ಈಗ ಸ್ಟಿಚಿಂಗ್ ಕೊಡಬೇಕು ಅಂತೇಳಿ ಈ ರೀತಿ ತೋರಿಸ್ತಾ ಇದ್ದೀನಿ.
ನೋಡಿ. ಸೊ ಇದು ಡಬಲ್ ಬಾರ್ಡರು, ಸೇಮ್ ಆ ಥರನೇ ಬರುತ್ತೆ ನೋಡಿ. ಎರಡೂ ಸೈಡು ಇದಿಷ್ಟಿಷ್ಟಿಷ್ಟು ಈ ರೀತಿ silk sari, normal Mysore silk ಸ್ಯಾರಿಲಿ ಹೇಗೆ ಬರುತ್ತೋ ಅದೇ ರೀತಿ ಈ ರೀತಿ ಒಂದು ಬಾರ್ಡರ್ ಬಂದಿದೆ. ಸೆಂಟರಲ್ಲಿ ಈ ಥರ ಸ್ಟ್ರಿಪ್ಸ್ ಲೈನ್ಸ್, ಇಡೀ ಬಾಡಿ ಇದೇ ಥರ ಇರುತ್ತೆ ಸ್ಯಾರಿಗೆ, ಕಂಪ್ಲೀಟ್ ಆಗಿ ಈ ಥರ ಇರುತ್ತೆ. ಪಲ್ಲು ನಾರ್ಮಲ್ ನೋಡಿ. ಇದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್. ತುಂಬ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಸ್ಯಾರಿ. ಹಾಗೆ ಇದು ನೋಡಿ, ಇದಂತೂ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ತುಂಬಾನೇ ಸಿಂಪಲ್ ವೇರ್ ಇದು. ಒಂದು ವೈಟ್ ಕಲರ್ ಅಲ್ಲಿ ನಾನೇನಾದ್ರೂ ಇದಕ್ಕೆ ಬ್ಲೌಸ್ನ ಸ್ಟಿಚ್ ಮಾಡಿ ಸ್ಟೋನ್ ವರ್ಕ್ ಮಾಡಿಸಿ ಹ್ಯಾಂಡ್ ವರ್ಕ್ ಮಾಡಿಸ್ಬಿಟ್ಟು ಒಂದು ಬ್ರೌ ಬ್ಲೌಸ್ನ ಮಾತ್ರ ಗ್ರ್ಯಾಂಡ್ ಲುಕ್ ಇಟ್ಕೊಂಡ್ರೆ ಈ ಸ್ಯಾರಿ ಸಖತ್ತು ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಕೂಡ ಸೇಮ್ ಬಾರ್ಡರ್ಸು ಈ ಥರ ಬರುತ್ತೆ, ಎರಡೂ ಸೈಡ್ ಇದೇ ಥರ ಬರುತ್ತೆ. ಮೇಲ್ ಮಧ್ಯೆ ಸೆಂಟರಲ್ಲಿ ಬಾಡಿ ಮಾತ್ರ ಫುಲ್ ಪ್ಲೈನ್ ಆಗಿರುತ್ತೆ. ಮೆಟೀರಿಯಲ್ ಸಾಫ್ಟ್ ಮಾತ್ರ ಸಖತ್ತು ಸಾಫ್ಟ್ ಆಗಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದೆಲ್ಲ Mysore silk crepe sarees, thousand rupees ಇದು. ಇದೇ ಈಗೇನು ಪಿಂಕ್ ಮೆಟೀರಿಯಲ್ ತೋರಿಸಿದ್ದೀನಲ್ಲ, ಅದೇ ಪಿಂಕ್ ಮೆಟೀರಿಯಲಲ್ಲಿ ಈ ರೀತಿ ಬ್ಲೂ ಕಲರ್ ಕಾಂಬಿನೇಷನಲ್ಲೂ ಒಂದು ತೊಗೊಂಡಿದ್ದೀನಿ. ಸಿಲ್ವರ್ ಕಲರ್ ಬಾರ್ಡರ್ ಬರುತ್ತೆ ಈ ರೀತಿ, ಎರಡೂ ಸೈಡ್ ಬರುತ್ತೆ, ಮೇಲೆ ಕೆಳಗೆ, ಮತ್ತು ಬಾಡಿ ಈ ಥರ ಬರುತ್ತೆ. ಸೊ ಇದು ಒಂಥರ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಪಲ್ಲು ಯಾವ ಥರ ಬರುತ್ತೆ ಅಂತಂದರೆ ಈ ರೀತಿ ಬರುತ್ತೆ, ಈ ರೀತಿ ಪಲ್ಲು ಈ ಥರ ಹಿಂಗೆ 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 ಬರುತ್ತೆ. ಸೊ ತುಂಬ ಚೆನ್ನಾಗಿದೆ ಸ್ಯಾರಿ, ಬ್ಯೂಟಿಫುಲ್ ಆಗಿದೆ. ತಗೋತೀನಿ ಅಂದರೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಇದು ಲಿಂಕ್ ಕಳಿಸ್ತೀನಿ. ಬಟ್ ಆಲ್ಮೋಸ್ಟ್ ರಾಮಯ್ಯ ಸ್ಯಾರೀಸ್ ಎಲ್ರಿಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ ಅನ್ನೋ ಹಂಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ರಾಮಯ್ಯ ಸ್ಯಾರೀಸು. ಖಂಡಿತ ನೀವು ಕೂಡ ಏನಾದರೂ ಶಾಪಿಂಗ್ ಮಾಡೋದಾದರೆ ಶಾಪ್ ಮಾಡಿ ಆಯಿತಾ. ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಫೈನಲಿ ನನಗೆ ಏನೇನು ಬೇಕೋ ಸಾಂಬಾರಿಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೆಟೊ, ಸ್ವಲ್ಪ ಕಾಯಿ, ಜಾಸ್ತಿ ಯೂಸ್ ಮಾಡಲ್ಲ ನಾನು, ಹಾಗಾಗಿ ಸ್ವಲ್ಪ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಳುಮೆಣಸು, ಹಾಗೆ ಚಕ್ಕೆ, ಲವಂಗ ಇಷ್ಟು ತೊಗೊಂಡಿದ್ದೀನಿ. ಈ ಈರುಳ್ಳಿ ಬಂದು ಒಗ್ಗರಣೆಗಷ್ಟೇ, ಇದು ಬಂದು ಸಪ್ರೇಟಾಗಿ ರುಬ್ಕೊಳ್ಳೋದಕ್ಕೆ ಕಾಯಿ ಮತ್ತು ಖಾರ. ಹುರ್ಗಡ್ಲೆ ಇದ್ದರೆ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಸೇರಿಸ್ಕೋಬೋದು, ಬಟ್ ಹುರ್ಗಡ್ಲೆ ಇಲ್ಲದೆ ಇರೋದಕ್ಕೆ ನಾನು ಬರೀ ಇದೆರಡನ್ನು ರುಬ್ಕೋತಾ ಇದ್ದೀನಿ. ಸೊ ಇದು ಸಪ್ರೇಟ್, ಇದಿಷ್ಟನ್ನು ಸಬ್ ಸಪ್ರೇಟಾಗಿ ರುಬ್ಕೋಬೇಕು. ಎಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋಬೇಕು. ನಾವು ಚಿಕನ್ ಮಟನ್ ಸಾಂಬಾರಲ್ಲಿ ಅರಿಶಿನ ಈರುಳ್ಳಿ ಅಂತ ಒಂದು ಮಾಡ್ತೀವಿ, ಮೇನ್ ಸ್ಟಾರ್ಟಿಂಗ್ ಚಿಕನ್ ಫ್ರೈ ಮಾಡೋದಕ್ಕೆ. ಸೊ ಅದೇ ಮೆಥಡ್ ಇದು. ಇದೆಲ್ಲನೂ ಹಾಕ್ಬಿಟ್ಟು ಲಾಸ್ಟಿಗೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೋಬೇಕು. ಇದಾದಮೇಲೆ ಈ ಟೊಮೆಟೊ ಕಾಯಿ, ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿ ತೋರಿಸ್ತೀನಿ. ಸೊ ಅದು ಹಸಿ ಆಯಿತು. ಈಗ ಟೊಮೆಟೊ ಆ್ಯಕ್ಚುಲಿ ಏನಂದರೆ ನಾವು ಏನು ಯೂಸ್ ಮಾಡ್ತೀವಲ್ಲ, ಜಾಸ್ತಿ ಈ ರೀತಿ ಮಸಾಲೆನ ಎಲ್ಲ ಒಟ್ಟಿಗೆ ರುಬ್ಕೊಳ್ದೆ ಸಬ್ ಸಪ್ರೇಟಾಗಿ ಈ ಥರ ರುಬ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ. ಇದಕ್ಕೆ ರುಚಿಗೆ ಸಾಂಬಾರು ಪುಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಅಂದರೆ ನಮಗೆ ಸಾಂಬಾರು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಕು ಈ ಥರ.
ಇವಾಗ ಇದಕ್ಕೆ ಟೊಮೆಟೊ ಹಾಕಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿಯೇ ರುಬ್ಕೋಬೋದು. ಬೇಕಾದರೆ ಸ್ವಲ್ಪ ಏನಾದರೂ ಗಟ್ಟಿ ಆಗ್ತಾ ಇದೆ, ರುಬ್ಬಕ್ಕಾಗ್ತಿಲ್ಲ ಅಂದರೆ ಬೇಕಿದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೋಬೋದು. ಇದಿಷ್ಟು ರುಬ್ಕೊಂಡು ಸಿಗ್ತೀನಿ. ಸೊ ಫೈನಲಿ ನನಗೆ ರುಬ್ಬೋದಕ್ಕೆ ನೋಡಿ, ಇದು ಅರಿಶಿನ ಈರುಳ್ಳಿ ಮಸಾಲ, ಇದು ಖಾರ ಮಸಾಲ, ಒಂದು ಕಪ್ಪಷ್ಟು ಮೊಳಕೆ ಕಾಳು, ಆಲೂಗೆಡ್ಡೆ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಬದನೆಕಾಯಿ, ಒಂದು ಬದನೆಕಾಯಿಯಷ್ಟು, ಫ್ರೈಗೆ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಇಷ್ಟೇ. ಇದಿಷ್ಟನ್ನು ಯೂಸ್ ಮಾಡಿ ನಾನೀಗ ಸಾಂಬಾರು ಮಾಡ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಸೊ ಮೊದಲಿಗೆ ಪಾತ್ರೆ ಇಟ್ಕೊಂಡು ಪಾತ್ರೆ ಕಾಯ್ತಿದ್ದ ಹಾಗೆ ಆಯಿಲ್ನ ಹಾಕ್ಕೊಳ್ಳೋಣ. ಸಾಂಬಾರ್ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಆಯಿಲನ್ನು ನಾವಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೊ ಈಗ ಎಣ್ಣೆ ಕಾದಿದ್ದು ಇದಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿರುವಂಥ ಅರ್ಧದಷ್ಟು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಈರುಳ್ಳಿ ಆಲ್ಮೋಸ್ಟ್ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ, ಅಂದರೆ ಅದರ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಒಂದೆರಡು ನಿಮಿಷ ಈ ಥರ ಕಾಯಿಸ್ಕೊಳ್ಳೋಣ. ಬಟ್ ನಾವು ರುಬ್ಬೋದಕ್ಕೆ ಈರುಳ್ಳಿನ ಬಳಸಿರೋದ್ರಿಂದ ಇಲ್ಲಿ ಕಡಿಮೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಒಂದು ಕಪ್ಪಷ್ಟು ಮೊಳಕೆ ಕಾಳನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮೊಳಕೆ ಬಂದಿದೆ. ಮೇಲ್ಗಡೆ ಅಷ್ಟು ಕಾಣಿಸ್ತಿರ್ಲಿಲ್ಲ, ಬಟ್ ಒಳಗಿಂದ ಒಳಗೆ ತುಂಬಾ ಉದ್ದುದ್ದ ಮೊಳಕೆ ಕಾಳು ಬಂದಿದೆ. ಸೊ ಈಗ ಚೆನ್ನಾಗಿ ಇದನ್ನ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಹಸಿ ವಾಸನೆ ಹೋಗೋವರೆಗೂ ಒಂದ್ ಎರಡರಿಂದ ಐದು ನಿಮಿಷ ಸುಮ್ಮನೆ ಈ ತರ ಕೈ ಆಡಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ, ಜಾಸ್ತಿ ಏನೂ ಇಲ್ಲ, ಸ್ವಲ್ಪ ಅರಿಶಿನ ಚಿಟಿಕೆಯಷ್ಟು, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಒಂದು ಸ್ಪೂನ್ ಅಷ್ಟು, ಜಾಸ್ತಿ ಬೇಡ, ಒಂದು ಸ್ಪೂನ್ ಅಷ್ಟು. ಸೊ ಹಾಕಿದಾದ್ಮೇಲೆ ಈ ರೀತಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ತರ ಚೆನ್ನಾಗಿ ಇದನ್ನ ತಿರುಗಿಸ್ಕೊಂಡಿದ್ದಾದ್ಮೇಲೆ ಇಮಿಡಿಯೇಟ್ ಆಗಿ ಇದು ನಾವೇನ್ ರುಬ್ಕೊಂಡಿದೀವಲ್ಲ ಈರುಳ್ಳಿ ಮಸಾಲ ಎಲ್ಲ, ಇದನ್ನ ಸೇರಿಸ್ಕೊಬಿಡ್ಬೇಕು. ಇದರಲ್ಲಿ ಈರುಳ್ಳಿ ಮಸಾಲ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ, ಇದು ಪಕ್ಕ ಒಂದು ಚಿಕನ್ ಸಾಂಬಾರ್ ನಾವೇನ್ ಊರ್ ಕಡೆ ಹಳ್ಳಿ ಕಡೆ ಎಲ್ಲ ಮಾಡ್ತೀವಲ್ವಾ, ಅದೇ ಸ್ಟೈಲಲ್ಲಿ ಮಾಡೋದು. ಆ, ಕಾಳುಗಳು ಅನ್ನೋ ವ್ಯತ್ಯಾಸ ಬಿಟ್ರೆ ಸಾಂಬಾರ್ ಟೇಸ್ಟ್ ಅಂತೂ ಹಾಗೆ ಇರುತ್ತೆ. ನಮ್ ಸೈಡ್ ಹೀಗ್ ಮಾಡ್ತಾರೆ, ಕೆಲವ್ರ ಸೈಡ್ ಹೇಗ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಾನ್ ಮಾಡೋ ಸ್ಟೈಲ ನಾನು ಜಸ್ಟ್ ನಿಮ್ಗೆ ಈ ರೀತಿ ಮಾಡ್ತೀನಿ ಅಂತ ಹೇಳಿ ಇನ್ಫಾರ್ಮ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಈಗ ಇದು ನೀಟಾಗಿ ಈ ರೀತಿ ಫ್ರೈ ಆಗಿದೆ. ಈಗ ಇದಕ್ಕೆ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಯ್ತು, ನೀಟಾಗಿ ಫ್ರೈ ಆಗಿದೆ ಅನ್ಸಿದ್ಮೇಲೆ ರುಬ್ಬಿರುವಂಥ ಖಾರ ಮಸಾಲೆನ ಸೇರಿಸ್ಕೋಬೇಕು. ಈಗ ಚೆನ್ನಾಗಿ ಇದನ್ನ ಈ ರೀತಿ ಮತ್ತೆ ಕೈ ಆಡಿಸ್ಕೊಳ್ಳೋಣ.
ನೋಡಿ, ಇವಾಗ ಖಾರ ಮಸಾಲೆ ಎಲ್ಲ ಹಾಕಿದ ಮೇಲೆ ಈ ರೀತಿ ಸೈಡ್ ಸೈಡಲ್ಲಿ ಎಣ್ಣೆ ಬಿಡ್ತಾ ಇದೆ, ಹಾಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಥರ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ಇದ್ರ ಹಸಿ ವಾಸನೆ ಎಲ್ಲ ಹೋಗಿ ಈಗ ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ನಾವು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಈ ಥರ ಸಣ್ಣ ಕುದಿಗೆನೆ ನಾವು ಕ್ಲೋಸ್ ಮಾಡ್ಬೋದು. ಬಟ್ ಪಾತ್ರೆಲೇ ಮಾಡೋದಾದ್ರೆ ಸ್ವಲ್ಪ ಚೆನ್ನಾಗಿ ಇನ್ನೂ ಫ್ರೈ ಆದರೆ ಬೇಯೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಬಟ್ ಈಗ ನಾನು ಕುಕ್ಕರಲ್ಲೇ ಮಾಡ್ತಿರೋದ್ರಿಂದ ಈ ರೀತಿ ಒಂದು ಸಣ್ಣ ಕುದಿ ಏನು ಬರ್ತಾ ಇದೆಯಲ್ಲ, ಈಗಲೇ ನಾನು ಸಾಂಬಾರ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋತೀನಿ. ನೋಡಿ, ಈಗ ನೀರನ್ನ ಸೇರಿಸ್ಕೊಂಡಿದ್ದಾಗಿದೆ. ನಮಗೆ ಈ ಹದಕ್ಕೆ ಸಾಂಬಾರಿದೆ ಸಾಕು. ಇದು ಬೆಂದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಈ ಹದಕ್ಕೆ ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೇಯ್ನ್ ಇಂಪಾರ್ಟೆಂಟು ಕಟ್ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆ ಬದನೆಕಾಯಿನ ಸೇರಿಸ್ಕೊಳ್ಳೋದು. ಯಾಕೆ ನಾನು ಯಾವಾಗಲೂ ತರಕಾರಿನ ಲಾಸ್ಟಲ್ಲಿ ಹಾಕೋತೀನಿ ಅಂದರೆ ತುಂಬ ಬೆಂದೋಗಬಾರ್ದು, ಕ್ರಿಸ್ಪಿಯಾಗಿರಬೇಕು, ತಿಂದರೆ ತರಕಾರಿನೂ ಅಷ್ಟೇ ಫ್ರೆಶ್ ಆಗಿ ಅನಿಸ್ಬೇಕು ಅನ್ನೋ ರೀಸನ್ಗೆ ನಾನು ಯಾವಾಗಲೂ ಎಲ್ಲ ಫ್ರೈ ಆಗಿ ಲಾಸ್ಟ್ ಇನ್ನೇನು ಕುಕ್ಕರ್ ಲಿಡ್ನ ಕ್ಲೋ ಕ್ಲೋಸ್ ಮಾಡ್ತಿದ್ದೀವಿ ಅನ್ನುವಾಗ ಈ ರೀತಿ ತರಕಾರಿನ ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಮೇನ್ ಕಾಂಬಿನೇಷನ್ನೇ ಆಲೂಗೆಡ್ಡೆ ಬದನೆಕಾಯಿ. ಬದನೆಕಾಯಿ ಅಳಿದು ಉಳಿದು ನಾನೇ ಜೀವ ಕೊಟ್ಟು ಆ್ಯಡ್ ಮಾಡಿದ್ದೀನಿ. ಬಟ್ ಬದನೆಕಾಯಿ ಇಲ್ಲ ಅಂದರೆ ಅದು ಟೇಸ್ಟೇ ಬರಲ್ಲ. ಹಾಗಾಗಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿದರೆ ಆಗೋಯ್ತು. ಸೊ ಜಾಸ್ತಿ ಏನು ವಿಷಲ್ ಇಲ್ಲ, ಒಂದು ವಿಷಲ್ ಅಷ್ಟೇ ಬರೆಸ್ಬೇಕು. ಒಂದು ವಿಷಲ್ ಕೂಡ ಪೂರ್ತಿಯಾಗಿ ಬರ್ಸಿಲ್ಲ ಅಂದ್ರೂ ಪ್ರಾಬ್ಲಮ್ ಇಲ್ಲ, ಪೂರ್ತಿಯಾಗಿ ಬರುತ್ತೆ. ಸೊ ಈಗ ಇದು ಕರೆಕ್ಟಾಗಿ ಒಂದು ವಿಷಲ್ ಬರಲಿ. ಅಷ್ಟರಲ್ಲಿ ನಾನು ರೈಸು ಮುದ್ದೆಗೂ ಇಟ್ಕೊಬಿಡ್ತೀನಿ. ಸೊ ಮುದ್ದೆ ಆಲ್ಮೋಸ್ಟ್ ಕುದೀತಾ ಇದೆ. ಈಗ ಇದು ಕರೆಕ್ಟ್ ಹದಕ್ಕೆ ಆಗಿದೆ ಅಂತ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಇನ್ನೂ ಕುದಿಯುತ್ತೆ, ಹೈ ಫ್ಲೇಮಲ್ಲಿ ಇಟ್ಟರೆ ಹೆವಿ ಕುದಿಯುತ್ತೆ. ಸೊ ಸಿಮ್ಮರಲ್ಲಿ ಇಟ್ಟು ಈ ರೀತಿ ನಿಧಾನವಾಗಿ ಬೇಯಿಸ್ಕೋಬೇಕು. ಆಲ್ಮೋಸ್ಟ್ ಇದೆಲ್ಲ ನೀಟಾಗಿ ಬೆಂದಿದೆ. ಈಗ ಇದನ್ನ ತಿರುಗ್ಕೊಳ್ಳೋಣ. ಈ ಥರ ದೊಡ್ಡ ಅಗಲ ಪಾತ್ರೆಯಲ್ಲಿ ಮುದ್ದೆನ ಯಾರು ಸಾಮಾನ್ಯವಾಗಿ ಮಾಡಲ್ಲ, ಯಾಕಂದರೆ ಅದು ಗಂಜಿ ಕುದ್ದು ಕುದ್ದಿರುತ್ತಲ್ಲ, ಆರುತ್ತೆ ಅಂತ. ನನಗೆ ಸಿಕ್ಕಿದ ಪಾತ್ರೆಯಲ್ಲಿ ಮಾಡಿ ಅಭ್ಯಾಸ ಸ್ವಲ್ಪ, ಹಂಗಾಗಿ ಇದರಲ್ಲೇ ಮಾಡ್ಕೋತೀನಿ. ಬಟ್ ಯಾರು ಅಂತ ದುಸ್ಸಾಹಸಕ್ಕೆ ಟ್ರೈ ಮಾಡಕ್ ಹೋಗ್ಬೇಡಿ, ಹೊಸ್ದಾಗಿ ಮಾಡೋರು. ಆರುತ್ತೆ ಅದು ಗಂಜಿ ಆರಿದ್ರೆ ಕೈ ಮೈ ಮೇಲೆಲ್ಲ ಹಂಗಂಗೆ ಆರಿ ಅದು ಬೊಬ್ಬೆ ಬರಕ್ ಶುರು ಆಗುತ್ತೆ. ಸೊ ಬಿಸಿ ಗಂಜಿ ತುಂಬಾ ಡೇಂಜರಸ್, ಹಾಗಾಗಿ ಅದೊಂದನ್ನ ಆ ಥರ ಮಾಡಬೇಡಿ ಅಂತ ಹೇಳೋದು. ಅಷ್ಟು ಬಿಟ್ರೆ ಈಗ ನನಗೆ ನೋಡಿ ಮುದ್ದೆ ಹಾಗೇ ಹೋಯ್ತು, ಕಂಫರ್ಟಬಲ್ ಆಗಿ ಆಗುತ್ತೆ, ಯಾವುದೇ ಥರ ಗಂಟು ಬರಲ್ಲ. ಪಕ್ಕದಲ್ಲೇ ರೈಸ್ ಇಟ್ಟಿದ್ದೀನಿ, ಅದು ಆಗೋದ್ರೆ ಫುಲ್ ಊಟ ರೆಡಿ.
ನೋಡ್ತಾ ಇರ್ಬೋದು, ಪಾತ್ರೆಯಲ್ಲಿ ಒಂದ್ ಸಣ್ಣ ಗಂಟು ಕೂಡ ಇದ್ರೆ ತಾನಾಗ್ ತಾನೇ ಅದು ಈಚೆ ಕಾಣಿಸುತ್ತೆ. ಈ ತರ ಒಂದಿಸ್ತಾ ಇದ್ರೆ ಅದು ಅಲ್ಲೇ ಓಪನ್ ಆಗಿ ಒಡೆದೋಗುತ್ತೆ. ನೋಡಿ, ಎಲ್ಲೂ ಒಂದು ಸಣ್ಣ ಗಂಟು ಕೂಡ ಉಳಿಯಲ್ಲ. ಒಂದ್ ಐದ್ ನಿಮಿಷ ಈ ತರ ನೀಟಾಗಿ ತಿರುಕೊಬಿಟ್ರೆ ಆಯ್ತು. ಒಂದು ತೇವದ ಕೈಯಿಂದ ಈ ರೀತಿ ಜಸ್ಟ್ ಈ ತರ ಟಚ್ ಮಾಡಿದ್ರೆ ಗೊತ್ತಾಗೋಗುತ್ತೆ ಎಲ್ಲಾದ್ರೂ ಗಂಟಿದ್ರೆ. ಸೊ ನೋಡಿ, ನಾನು ಎಲ್ಲಿ ಮುಟ್ಟಿದ್ರು ನಂಗೆ ಎಲ್ಲೂ ಗಂಟು ಅನ್ನಿಸ್ತಿಲ್ಲ. ಈಗ ಇದನ್ನ ಕಟ್ಕೊಳ್ಳೋದಷ್ಟೇ. ಒಂದು ಪ್ಲೇಟ್ ತಗೊಂಡು ಪ್ಲೇಟ್ಗೆ ಈ ರೀತಿ ನೀಟಾಗಿ ನೀರ್ ಸವರಿ ಈ ತರ ಒಂದಿಸ್ಕೊಂಡಿರೋ ಹಿಟ್ಟನ್ನ ಈ ತರ ಹೊಂದಿಸ್ಕೊಂಡಿರೋ ಹಿಟ್ಟನ್ನ ಪ್ಲೇಟ್ಗೆ ಹಾಕಿ ಜಸ್ಟ್ ಈ ತರ ಚೆನ್ನಾಗಿ ಮುದ್ದೆ ಅದಕ್ಕೆ ಈ ತರ ಕಟ್ಕೊಂಡ್ರೆ ಆಯ್ತು. ಸುಡುತ್ತೆ, ಸುಟ್ಟಾಗ ನೀರಿಂದ ಹದ್ಕೊಂಡು ಈ ರೀತಿ ಇದು ಮಾಡ್ಕೋಬೇಕು. ಬಟ್ ನಾ ಜಾಸ್ತಿ ನೀರು ಹಾಕೊಂಡ್ರು ಮುದ್ದೆ ಬೇರೆ ಥರ ಆಗೋಗುತ್ತೆ, ಚೆನ್ನಾಗಿ ಅನ್ಸಲ್ಲ. ಸೊ ನೋಡಿ, ಈಗ ಮುದ್ದೆ ಎಷ್ಟು ನೈಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟೇ ಸಿಂಪಲ್. ಇನ್ನೊಂದು ಮುದ್ದೆನೂ ಇದೇ ಥರ ಹಾಕೋಬೇಕು. ಇಷ್ಟೇ. ಇದನ್ನ ನಮ್ಮ ಕಡೆ ಹಳ್ಳಿ ಕಡೆ ಏನು ಹೇಳ್ತಾರೆ ಗೊತ್ತಾ, ಲಾಸ್ಟ್ ಕೊನೆ ಮಿತ್ಗೆ ಉಳಿದು ಬಳ್ದಿದ್ದನ್ನೆಲ್ಲ ಈ ರೀತಿ ಕಟ್ಟಿ ಇಡ್ತಾರೆ. ಇದನ್ನ ನಮ್ಮ ಏನು ಊಟದ ಊಟದ ಲಕ್ಷ್ಮಿ ಇರ್ತಾಳಲ್ಲ, ಅವಳು ರಾತ್ರಿ ಬಂದು ಒಮ್ಮೆ ಪರೀಕ್ಷೆ ಮಾಡ್ತಾಳೆ ಅಂದ್ಬಿಟ್ಟು ಲಾಸ್ಟಿಗೆ ಒಂದಿಷ್ಟಪ್ಪನಾದ್ರೂ ಈ ರೀತಿ ಇಡ್ತಾರೆ. ನಮ್ಮ ಕಡೆ ಹಂಗೆ ಅದು ಶಾಸ್ತ್ರ. ಸ್ವಲ್ಪ ಅನ್ನ, ಸ್ವಲ್ಪ ಮುದ್ದೆ, ಸ್ವಲ್ಪ ನೀರು ಒಂದು ಚೊಂಬಲ್ಲಿ ರಾತ್ರಿ ಮಲ್ಗೋದಕ್ಕೂ ಮುಂಚೆ ಆ ಥರ. ಸೊ ಹಾಗಾಗಿ ಇದಿಷ್ಟು ನಾನು ಉಳಿಸ್ಕೊಂಡಿದ್ದೀನಿ. ಇಷ್ಟೇ. ಸೊ ಊಟ ಮಾಡುವಾಗ ಸರ್ವ್ ಮಾಡುವಾಗ ತೋರಿಸ್ತೀನಿ.
ಸಾಂಬಾರಂತೂ ಈ ಥರ ಆಗಿದೆ, ನೋಡ್ತಾ ಇರ್ಬೋದು. ಮೊಳಕೆ ಕಾಳು, ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ಸೇರಿ ಈ ಥರ ಆಗಿದೆ. ತುಂಬ ಗಟ್ಟಿಯಾಗಬೇಕು ಅಂದರೆ ಇದನ್ನು ಗಟ್ಟಿಯಾಗೂ ಮಾಡ್ಕೋಬೋದು, ಇಲ್ಲ ತೆಳುವಾಗಿರಲಿ ಅಂದರೆ ಈ ಥರ ತೆಳುವಾಗೂ ಮಾಡ್ಕೋಬೋದು. ಈ ಸಾಂಬಾರು ಯಾವಾಗಲೂ ತೆಳುವಾಗಿದ್ರೇ ಚೆಂದ. ತೆಳು ಇನ್ನೂ ಸ್ವಲ್ಪ ಗಟ್ಟಿಯಾಗೂ ಮಾಡ್ತೀನಿ ನಾನು ಅವಾಗವಾಗ, ಬಟ್ ಇವತ್ತು ಸ್ವಲ್ಪ ಯಾಕೋ ತೆಳುವಾಗಿ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ್ಯಸ್ it is ನಮ್ಮ ಕೊರಿಯಂಡರ್ ಯಾವುದೇ ಸಾಂಬಾರ್ಗೂ ಒಳ್ಳೆ ಟೇಸ್ಟ್.
ಫೈನಲಿ ನಮ್ಮ ಊಟ ರೆಡಿ ಆಯಿತು. ಊಟ ಎಲ್ಲ ರೆಡಿ ಆದಮೇಲೆ ಸರ್ವ್ ಮಾಡೋಣ ಅಂತೇಳಿ ಈ ರೀತಿ ತಟ್ಟೆಗೆ ನಾನು ಮುದ್ದೆ ಮತ್ತು ಸಾಂಬಾರನ್ನ ಬಳಸ್ಕೊಂಡು ಊಟ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೇನು ಊಟ ಆದಮೇಲೆ ವಾಕ್ ಮಾಡೋದು, ಹಾಗೆ ಮಲ್ಕೊಳ್ಳೋದು ಅಷ್ಟೇ. ಸೊ ಇವತ್ತಿನ ಈವ್ನಿಂಗ್ ರುಟೀನ್ ಇದಾಗಿತ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. ಇಷ್ಟು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ರಿಗೂ thank you so much. ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಹೊಸ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.